ಆಮೇಲೆ ಮುಂಡ್ರಿಗೆ ಅಚ್ಚಲ ರಸ್ತೆದು ಬ್ರಿಡ್ಜ್ ಇತ್ತು ರೀ, ಅದು 1 ಕೋಟಿ 80 ಲಕ್ಷ, ಅದು ಪೂರ್ಣ ಆಗಿದೆ. ಈಗ ಅರಕೆರೆಯಿಂದ ಮಾಪನಹಳ್ಳಿ ರೋಡ್ ಇದು 93 ಲಕ್ಷ, ಇದು ನಡೆದ ಕೆಲಸ. ಆಮ್ಯಾಗ 23-24 ಸಾಲಿದು HSDP ಯೋಜನೆ ಅಡಿ ಕಾಮಗಾರಿ ವನಮಾರಪಲ್ಲಿ ರಾಯಚೂರು ರೋಡ್ ರೀ. ಅಂದರೆ ಹೊರಗೇರಿ ಕ್ರಾಸ್ನಿಂದ ಇಲ್ಲಿ ಚಾಮರಾಜ ಕ್ರಾಸ್ವರೆಗೆ 1 ಕೋಟಿ.
10 ಕೋಟಿ ಸರ್.
10 ಕೋಟಿ. ಆಮೇಲೆ 24-25 ಸಾಲಿನ ಅಪೆಂಡಿಕ್ಸ್ನಾಗ ರೀ, ಯಾದಗಿರಿ ತಾಲೂಕಿನ ಐದಾಪುರ ಜೈಲಿನಲ್ಲಿ ಇದೆ. ಇದಾದ್ರೆ ಪಗ್ಲಾಪುರ.
ಹೌದು.
ಈಗ ಮೊನ್ನೆ ಇಲ್ಲಿ ಪಗ್ಲಾಪುರ ಬ್ರಿಡ್ಜ್ ಹೊಡೆದಾಗಿತ್ತು, ಅದು ಸದ್ಯ ಟೆಂಪ್ರರಿ ಎರಡು ಸಾರಿ ಮಾಡ್ಯಾರ. ಮತ್ತೆ ಮಳೆ ಬರ್ಲಕ್ಕಂತ ಇದು 8 ಕೋಟಿ ನಮ್ಮ ಅನುದಾನದಲ್ಲಿ KKRDBಗೆ ಕೊಟ್ಟಿವಿ. ಮುಂದೆ ಒಂದು ಸಾರಿ ಕ್ಲಿಯರಾಗಿ ದೊಡ್ಡ ಕೆಲಸ ಮಾಡಿಬಿಡ್ರಪ್ಪ, ಕಿರಿಕಿರಿ ಬ್ರಿಡ್ಜ್ ಹೊಡೆಯೋದೇ ಬೇಡ ಅಂತ ಹೇಳಿದ್ರೆ ಗಮನಕ್ಕೆ ಅದು ಅಪ್ರೂವ್ ಆಗ್ತದೆ, ಮುಂದೆ ಮಾಡಿಸ್ಕೊಡ್ತೀವಿ.
8 ಕೋಟಿ ರೂಪಾಯಿ.
8 ಕೋಟಿ.
ಇದು ವಿಶೇಷ ಅನುದಾನ ಸರ್.
ಇದು ವಿಶೇಷ ಅನುದಾನದಲ್ಲಿ ಇದು ಬ್ರಿಡ್ಜ್ ಬಗ್ಗೆ, railway bridge and Bhima bridge. Railway ಮೇಲ್ ಸೇತುವೆ ಈಗ ದೊಡ್ಡ ಪ್ರಮಾಣ ಇದು ಸದ್ಯ ಟೆಂಪ್ರರಿ ಬೇಕಾದ್ರೆ ಕೆಳಗೆ ಬರ್ಬೇಕಾದ್ರೆ 1 ಕೋಟಿ ಬೇಕು. ಅದರಲ್ಲಿ ನಾನು MLA ಫಂಡ್ನಾಗೆ ಕೊಡ್ಲತ್ತೀನಿ, ಅರ್ಜೆಂಟ್ ಎಮರ್ಜೆನ್ಸಿ ಅನ್ನೋದು ಕೆಲಸ ಆಗ್ಬೇಕು ಮುಂದೆ ಅಂತ. ಅದು ಮುಂದೆ ಮತ್ತು ಆಮೇಲೆ ಅದು ಭೀಮಾ ಸೇತುವೆ ಇದು ಮಾಡಬೇಕಾದ್ರೆ 10 ಕೋಟಿ ಬೇಕು.
ಭೀಮಾ ಸೇತುವೆ.
10 ಕೋಟಿ ಬೇಕಾದ್ರೆ ಸ್ವಲ್ಪ ಸಮಯ ಬೇಕಾಗ್ತದೆ. ಅದನ್ನು ನಾನೇ ಕೊಡ್ತೇನೆ. DC ಅವ್ರು ಕೊಡಲಿಕ್ಕೆ ಬಜೆಟ್ನಾಗ ಕೊಡಬೇಕಾದ್ರೆ ಅದು 1 ಕೋಟಿ 60 ಲಕ್ಷ ಕೊಡ್ಬೋದು ಅಷ್ಟೇ. ಅದಕ್ಕೆ ಹೆಚ್ಚಿಗೆ ಕೊಡ್ಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅದಕ್ಕೆ ನಾವು ಅದನ್ನು KKRDB ಅದನ್ನು ಮಾಡಿಸ್ತೀವಿ.
ಯಾವ ಸರ್ ವರ್ಕ್ ಭೀಮಾ ಬ್ರಿಡ್ಜ್?
ಭೀಮಾ ವಿಶೇಷ ಅನುದಾನ.
ಇದು ರೈಲ್ವೆ ಸೇತುವೆ ಇದು.
ಸ್ಲಿಪ್ ಆಗಿದ್ದ ರೋಡ್ ಮೇಲೆ ಸ್ಲಿಪ್ ಆಗಿದ್ದ.
ಹೌದು, ಹೌದು. ಅದಕ್ಕೆ ಟೆಂಪ್ರರಿ ರಿಸ್ಟೋರೇಷನ್ಗೆ 1 ಕೋಟಿ ಬೇಕಾಗುತ್ತೆ. ಸಾಹೇಬರು ವಿಶೇಷ ಅನುದಾನದಲ್ಲಿ 1 ಕೋಟಿ ಪ್ರಪೋಸಲ್ ಮಾಡಿದ್ದಾರೆ.
ಈಗ ಇದು ಭೀಮಾ ಬ್ರಿಡ್ಜ್ ರೋಡ್ ರಿಪೇರಿಂಗ್.
ಈ ಭೀಮಾ ಬ್ರಿಡ್ಜ್ ಮೇಲೆ CC ಕಾಂಕ್ರೀಟ್ಗೋಸ್ಕರ 1 ಕೋಟಿ ಕೊಟ್ಟಿದ್ದಾರೆ ಸಾಹೇಬರು.
ಎಲ್ಲ ಸೇರಿ.
ಬೇರೆ ಬರ್ತದೆ, ಅದ್ರ ಬಗ್ಗೆ ವಡಗೇರಿ ತಾಲೂಕು ತುಮಕೂರು ಸಂಗಮ ರಸ್ತೆ ಏನೇನು ಬರೆದ್ರೆ ನೀವು?
ಅದೇನು ಬ್ರಿಡ್ಜ್ ಇದೆ, ನಿಜಾಮ್ ಗೌರ್ಮೆಂಟ್ನಲ್ಲಿ ಕಟ್ಟಿದ್ದು. ಈಗ ಸ್ವತಂತ್ರ ಬಂದು 75 ವರ್ಷ ಆಯಿತು. ಆ ಕಡೆ ಒಂದು 25 ವರ್ಷ ಮುಂಚೆನೇ ನಿಜಾಮ್ ಗೌರ್ಮೆಂಟ್ನಾಗ ಕಟ್ಟಿದ್ದದು. 100 ವರ್ಷ ಆಯಿತು. ಈ RCCದು 100 ವರ್ಷ ಆಯುಸ್ ಮುಗಿದೋಗಿದೆ. ಮತ್ತು ಈ ಇಲ್ಲೇ ಚಿತ್ತಾಪುರ ತಾಲೂಕಿನಾಗ ಕಾಗಿಣಾ ಬ್ರಿಡ್ಜ್ ಹೊಸದು ದೊಡ್ಡದು ಕಟ್ತಾ ಇದ್ದಾರೆ, ಅದಕ್ಕಿಂತ ಹಳೇದಿದು. ಮತ್ತು ಇದಕ್ಕೊಂದು ಹೊಸ ಒಂದು ಇದನ್ನು ಸರ್ಕಾರದ ಮಟ್ಟದಲ್ಲಿ ತೊಗೊಂಡು ಬಂದು ಹೊಸ ಬ್ರಿಡ್ಜನ್ನು ನಿರ್ಮಾಣ ಮಾಡಬೇಕನ್ನೋದು ಜನರ ಅಭಿಪ್ರಾಯ.
ಜನರ ಅಭಿಪ್ರಾಯಕ್ಕೆ ನಾವು ಅದನ್ನು
ಯಾಕಂದರೆ ಈಗ 10 ಕೋಟಿ, 1 ಕೋಟಿ, 2 ಕೋಟಿ ಸುಮ್ಮನೆ ಒಳಗೆ ಹುಣ್ಸೆಹಣ್ಣು ತೊಳ್ದಂಗೆ, ನೀರಾಗ ಭೀಮಾ ನದಿಯಾಗ ಹುಣ್ಸೆಹಣ್ಣು ತೊಳ್ದಂಗೆ ಆಗುತ್ತೆ ಅನ್ನೋದು ಜನರ ಅಭಿಪ್ರಾಯ ಸರ್.
ಅಲ್ಲ, ಜನರ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಎಲ್ಲ ಎಲ್ಲ ಆದ್ರೆ ಚಲೋ.
ಅಂತ ನಾವಂತೀವಿ. ಅದು ಸ್ವಲ್ಪ ದುಡ್ಡನ್ನು ನಾವು ನೋಡ್ಕೋಬೇಕಲ್ಲ ಬೆನ್ನಿಗೆ.
ಅಲ್ಲ, ಅಲ್ಲಿ ಬಗಲಾಗ ಸಣ್ಣ ನದಿಗೆ ಕೊಟ್ಟಾರ, ಒಂದು ಚೆನ್ನಾಗಿದ್ದ ಬ್ರಿಡ್ಜ್ಗೂ ಕೊಟ್ಟಿದ್ದಾರೆ ದುಡ್ಡು, ಇದಕ್ಕೆ ಕೊಡ್ತಾರಲ್ಲ.
ಇಲ್ಲ, ನಾವು ಪ್ರಯತ್ನ ಮಾಡ್ತೀವಲ್ಲ ಸರ್.
ಎಸ್ ಇಲಾಖೆಯಿಂದ ಮಾಡಿದ್ದಾರೆ. ಆ ಜಾಕ್ವೆಲಿಂದ ಪೈಪ್ಲೈನ್ ಕನೆಕ್ಷನ್ 7 ಕಿಲೋಮೀಟರ್ ಫಿಲ್ಟರ್ ಬೆಡ್ವರೆಗೂ ಇದೆ ಸರ್. ಅಂದರೆ ಡಾನ್ ಬಾಸ್ಕೋ ಮುಂದ್ಗಡೆಯಿಂದ. ಸೊ ಆ 7 ಕಿಲೋಮೀಟರ್ ಪೈಪ್ಲೈನು ಪ್ಲಸ್ ಮೂರು OST tank, ತಾವು ಹೇಳಿದಾಗೆ ಸರ್ಕಿಟ್ ಹೌಸಲ್ಲಿ ಒಂದು, ಮತ್ತು ಕಮಲಾ ನೆಹರು ಪಾರ್ಕಲ್ಲಿ ಒಂದು, ಮತ್ತು ಇದರಲ್ಲಿ. ಸೊ ಮೂರು OST tank plus pipe line plus distribution line ಮತ್ತು ಫಿಲ್ಟರ್ ಬೆಡ್ ಸ್ವಲ್ಪ ರಿನೋವೇಷನ್, ಇವನ್ನೆಲ್ಲವನ್ನು ಇಟ್ಕೊಂಡು 55 ಕೋಟಿ KWSB ಇಲಾಖೆ ಕೊಟ್ಟಿದ್ದಾರೆ. ಅವರು ಒಂದು ಟೆಂಡರ್ ಕರೆದಿದ್ರು. ಟೆಂಡರಲ್ಲಿ ಕ್ವಾಲಿಫೈ ಆಗ್ಲಾರ್ದಕ್ಕೆ ಮತ್ತೆ ರೀಕಾಲ್ ಟೆಂಡರ್ ಮಾಡಿದರು. ರೀಕಾಲ್ ಟೆಂಡರ್ ಮಾಡಿದಾಗ ಎರಡನೇ ಟೆಂಡರಲ್ಲಿ ಇಬ್ಬರು ಜನ ಭಾಗವಹಿಸಿ ಒಬ್ಬರಿಗೆ ಆಲ್ರೆಡಿ LOA ಕೊಟ್ಟು ಕಾಮಗಾರಿ ಆದೇಶನೂ ನೀಡಿದ್ದಾರೆ. ಆ ಥರ ಕಾಮಗಾರಿ ಆದೇಶ ನೀಡಿ ನಮ್ಮ ಇಲಾಖೆಯಿಂದ, ನಗರಸಭೆಯಿಂದ ಅವರಿಗೆ NOCನೂ ಕೊಟ್ಟಿದ್ವಿ ನಾವು, ಯಾವ ಯಾವ ಜಾಗದಲ್ಲಿ OST ಮಾಡಬೇಕು ಅದನ್ನು. ಸೊ ಅದನ್ನು OSTನೂ NOCನೂ ಕೊಟ್ಟ ಮೇಲೆ ಅವರು ಯಾವಾಗ ಕಾಮಗಾರಿ ಆದೇಶ ನೀಡಿದ ಮೇಲೆ ಇನ್ನೇನು ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ ಅಂತ ನಮ್ಮ ಇಲಾಖೆ ನಗರಸಭೆಗೆ ಅವರು ಲೆಟರ್ ಮುಖಾಂತರ ಮಾಹಿತಿ ನೀಡಿದ್ದಾರೆ KWS ಇಲಾಖೆಯವರು. ಸೊ ಅದರಿಂದ ಬಹುತೇಕ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ನಮಗೆ ಒನ್ ವೀಕ್ ಬಿಫೋರೇ ಲೆಟರ್ ಹಾಕಿದ್ರು. ಸೊ ಗುಂತಕಲ್ ಡಿವಿಷನಿಂದ, ರೈಲ್ವೆ ಡಿವಿಷನಿಂದ ಮೂರನೇ ಸರ್ತಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದಾಗೆ ಮೊನ್ನೆ ಅವ್ರಿಗೆ ಪರ್ಮಿಷನ್ ಸಿಕ್ಕಿದೆ. ಸೊ ಟ್ರ್ಯಾಕ್ ಕೆಳಗಡೆಯಿಂದ ಡ್ರಿಲ್ ಮಾಡಿ ಪೈಪ್ಲೈನ್ ತಂದು ಸುಮಾರು 7 ಕಿಲೋಮೀಟರ್ ಹೊಸ ಬಸ್ ಸ್ಟ್ಯಾಂಡ್ ಮುಂದ್ಗಡೆ, ಡಾನ್ ಬಾಸ್ಕೋ ಮುಂದ್ಗಡೆಯಿಂದ, ಈ ಹೊಸ ಬಸ್ ಸ್ಟ್ಯಾಂಡ್ ಮುಂದ್ಗಡೆಯಿಂದ ಫಿಲ್ಟರ್ ಬೆಡ್ಡಿಗೆ ಆ ಪೈಪ್ಲೈನ್ ಜಾಯ್ನ್ ಆಗುತ್ತೆ. ಅಂದ್ರೆ ಹೊಸ ಜಾಕ್ ವೆಲ್.
ಇದೇ ಹಳೆ ಫಿಲ್ಟರ್ ಬೆಡ್ ಅಲ್ಲ?
ಹಾಂ, ಹಳೆ ಫಿಲ್ಟರ್ ಬೆಡ್ ಅಂದ್ರೆ
ಬಟ್ ಆ ಫಿಲ್ಟರ್ ಬೆಡ್ 1984 ಬಂಗಾರಪ್ಪನ ಪೀರಿಯಡ್ನಾಗಿಂದ ಅದು. ಆಗಿನ ಯಾದಗಿರಿ ಜನ ಫಿಲ್ಟರ್ ಬೆಡ್
ಕೋಟಿಯಲ್ಲಿ ಇದೆ ಅಲ್ಲ ಸರ್, ಅದರಲ್ಲಿ ಕೆಪಾಸಿಟಿ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ರಿನೋವೇಷನ್ ಇರ್ತಿರ್ತದೆ.
ಕೆಪಾಸಿಟಿನೂ ಹೆಚ್ಚಿಗೆ
ತಾವು ಹೇಳ್ದಂಗೆ 91ದಲ್ಲಿ ಕಟ್ಟಿದ್ದು ಸರ್, 30 ವರ್ಷ ಹಿಂದ್ಗಡೆ.
40,000 ಪಾಪ್ಯುಲೇಷನ್.
10 MLD, ನಮ್ಮ 10 MLD design ಇದೆ sir. So capacity 10 MLD as per ಈಗಿನ ಪಾಪ್ಯುಲೇಷನ್ ಫೋರ್ಕಾಸ್ಟ್ ಮಾಡಿ ಕನ್ಸ್ಟ್ರಕ್ಟ್ ಮಾಡಿದ್ರು. ಸೊ ನಮಗೆ ಪ್ರಾಬ್ಲಮ್ ವಾಟರ್ ಸಪ್ಲೈ ಏನಿದೆ ಅಂದರೆ, ನಮ್ಮಲ್ಲಿ ಇರೋದು ಬರೀ ಎರಡೇ ಟಾಕಿ ಇದೆ, ಕಮಲಾ ನೆಹರು ಪಾರ್ಕ್ ಒಂದು ಮತ್ತು ಕೋಳಿವಾಡ ಒಂದು. ಸೊ ಇವೆರಡು ಟಾಕಿ ಅವಾಗಿನ 30 ವರ್ಷ ಹಿಂದ್ಗಡೆ ಆಗಿದೆ. ಅದು SSM ಸೈಸ್ಟೋನ್ ಮೇಸನ್ರಿ ಮೇಲ್ಗಡೆ ಕಟ್ಟಿದ್ರು, ಫೌಂಡೇಶನ್ ಇಲ್ಲ. ಸೊ ಅವಾಗಿಂದ ಲೀಕೇಜ್ ಲೀಕೇಜ್ ಆಗಿ, ಸೊ ಕೆಪಾಸಿಟಿ ನೀರು ಪ್ಯೂರಿಫೈ ಆಗಿ ನಾವು ಕೆಪಾಸಿಟಿ ಇಟ್ಕೊಳ್ಳೋಕೆ ಬರೀ 5 MLD. ಅಂದರೆ ಇವಾಗಿನ ಪರಿಸ್ಥಿತಿ ನೋಡಿದ್ರೆ ಅರ್ಧಕ್ಕರ್ಧ, ಆಲ್ಮೋಸ್ಟ್ 50%. ಅದಕ್ಕೋಸ್ಕರ ಇವತ್ತು ಅಲ್ಟರ್ನೇಟ್ ಡೇಸು ನೀರು ಸಪ್ಲೈ ಕೊಡ್ತೀವಿ. ಸೊ ಇದು ಮೂರು OST ಮತ್ತೆ ಅದು ಪೈಪ್ಲೈನ್ ಕ್ಲಿಯರ್ ಆಯಿತು ಹೊಸ ಜಾಕ್ವೆಲ್ಲಿಂದ ಅಂದರೆ 100% ಎವ್ರಿ ಡೇ, ಪ್ರತಿನಿತ್ಯ ನೀರು ಸರಬರಾಜು ಮಾಡ್ಲಿಕ್ಕೆ ಕೆಪಾಸಿಟಿ ಇದೆ.
ಈಗ
ಸರ್, ಈಗ CM ಅವ್ರು ಹಾಕಿದ ಅರ್ಜಿನೇ ವಜಾ ಆಗಿದೆ ಅಲ್ಲ? ಈಗ ಅವ್ರ ಅರ್ಜಿನೇ ವಜಾ ಮಾಡ್ಯಾರಂದ್ರೆ no rights, there is no rights, no moral, ನೈತಿಕ ಹಕ್ಕ ಬರೋದಿಲ್ಲ ಅಲ್ಲಿ. ಅದಕ್ಕೆ ತಮ್ಮ ಅಭಿಪ್ರಾಯ ಏನು?
ವಿರೋಧ ಪಕ್ಷದವರು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ಈಗ CM ಅವರೇ ಡಿಸೈಡ್ ಮಾಡ್ಬೇಕಂತಾರೆ. CM ಏನು ಮಾಡ್ತಾರೋ ಅದನ್ನ ಮಾಡಲಿ.
ಈಗ ಈ ಕಾನೂನು ಹೈಕೋರ್ಟ್ ತೀರ್ಪು ಸ್ವಾಗತ ಮಾಡ್ತಾರೆ.
ಹೈಕೋರ್ಟ್ ಆದೇಶಕ್ಕೆ
ಇಲ್ಲ, ಇದು ಹೈಕೋರ್ಟ್ ಏನು ಮಾಡ್ಯಾರಲ್ಲ, ಅದ್ರ ಬಗ್ಗೆ ನಮ್ಮ CM ಅವರು, ನಮ್ಮ ಕ್ಯಾಬಿನೆಟ್ನಾಗ ಪರಿಶೀಲನೆ ಮಾಡಿ ನಿಮ್ಗೆ ಉತ್ತರ ಕೊಡ್ತೀವಿ ಸಾಯಂಕಾಲ, ಆಯ್ತಾ?
ಮುಖ್ಯಮಂತ್ರಿಗಳು ನಿರ್ಧಾರ
ನಾನೇ ಒಬ್ಬ ಉತ್ತರ ಕೊಡೋದಕ್ಕೆ ಅದು ಸೂಕ್ತನಲ್ಲ, ಸಮಂಜಸನಲ್ಲ.
ಅಲ್ಲ, CM ಅವ್ರು ನಿರ್ಧಾರ ಮಾಡ್ತಾರಂತ.
ಸಿದ್ದಾರ CM ಅವರು ಬದ್ಧರಾಗಿ, 136 ಜನ ಬದ್ಧರಾಗಿ.
ಅವ್ರ ನಿರ್ಧಾರಕ್ಕೆ ನೀವು ಬದ್ಧರಾಗಿರ್ತೀರಿ.
ಅಂದ್ರೆ ಸಿದ್ದರಾಮಯ್ಯ ಅವ್ರ ಬೆನ್ನೆಲುಬಾಗಿ
ಸಿದ್ದರಾಮಯ್ಯನವ್ರ ಬೆನ್ನಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಹೈಕಮಾಂಡ್ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಏನು ತಿಳಿಸ್ತಾ ಅದಕ್ಕೆ ಬದ್ಧರಾಗಿರ್ತೀವಿ. ಅಚಾನಕ್ CM ಇಳಿಯೋದು ಬಂತಪ್ಪ ಅಂತಂದ್ರೆ ಆ ಪ್ರಶ್ನೆನೇ ಬರೋಲ್ಲ. ಇಳಿಲಿಲ್ಲಪ್ಪ ಅಂದ್ರೆ ಮುಂದೆ ನಾವು
ಈಗ
ಸರ್, ಇದು ಒಂದು ಭಾಗ.
ಕಾಂಗ್ರೆಸ್ high command
ಈ ವಿಷಯದ ಬಗ್ಗೆನೂ ಹೈಕಮಾಂಡ್ ಇವತ್ತೇ ನಿರ್ಧಾರ ಮಾಡುತ್ತೆ.
ಮಾಡ್ತಾರೆ, ಮಾಡ್ತಾರೆ.
ಪರಿಹಾರ ಆಗ್ಬೇಕಂತ.
ಏನು?